Though the regulations are there, ಆದರೆ ಹ್ಯೂಮನ್ ಟೆಸ್ಟಿಂಗ್ ಇವಾಗ ಇವತ್ತಿಗೂ ಅದೊಂದು ಮಾಫಿಯಾ ನಡೆಯುತ್ತೆ ಅಂತ ಹೇಳ್ತಾರೆ ಇಂಡಿಯಾದಲ್ಲಿ, ಹೌದಾ?
ಸಿ, ಕೆಲವೊಂದು ಆ ಕಂಪ್ನಿ ಹೆಸರು ಹೇಳೋಕ್ಕೆ ಇಷ್ಟಪಡಿಲ್ಲ. ಭಾರತದ್ದೇ ಒಂದು ಕಂಪ್ನಿ, ತುಂಬ ದೊಡ್ಡ ಕಂಪ್ನಿ, ತುಂಬ large M N C company, ಯಾವುದೋ ಒಂದು ಟ್ರಯಲ್ ಮಾಡೋದಲ್ಲಿ ಡ್ರಗ್ ಡಾಟಾ ಫಾಲ್ಸಿಫಿಕೇಷನ್ ಮಾಡೋದು ಮಾಡಿ ಅದೇ ಪ್ರಾಡಕ್ಟ್ನ ಯು ಎಸ್ ಎಗೆ ಎಕ್ಸ್ಪೋರ್ಟ್ ಮಾಡೋದು. ಆಲ್ಮೋಸ್ಟ್ ಐನೂರು ಮಿಲಿಯನ್ ಡಾಲರ್, ಅಂದರೆ ಆಲ್ಮೋಸ್ಟು ನಾನ್ನೂರಿಂದ ಐನೂರು ಕೋಟಿ ಫೈನ್ ಹಾಕಿದ್ರು.
ಹ್ಮ್
ಸೊ ಅಲ್ಲಿಯ ರೆಗ್ಯುಲೇಷನ್ಸ್ ತುಂಬ ಸ್ಟ್ರಿಕ್ಟ್ ಇದೆ. ಆದರೂ ಅಲ್ಲೂ ಕೂಡ ನಡೆಯುತ್ತೆ. ಅಲ್ಲೂ ಒಂದು ಎರಡು ಮೂರು company U S F D A F D A ಅಂತ ಏನು ಕಳೆ, ಇಲ್ಲಿ ಭಾರತದಲ್ಲಿ ಹೆಂಗೆ ಡಿ ಸಿ ಜಿ I regulation ಮಾಡುತ್ತೋ, ಅಮೇರಿಕಾದಲ್ಲಿ ಎಫ್ ಡಿ ಎ ರೆಗ್ಯುಲೇಟ್ ಮಾಡುತ್ತೆ. ಎಫ್ ಡಿ ಎನವರು ಅಲ್ಲಿ ಎರಡೂವರೆ ಬಿಲಿಯನ್ ಡಾಲರ್ ಫೈನ್ ಹಾಕಿದ್ರು. ಹೆಚ್ಚು ಕಮ್ಮಿ ಎರಡೂವರೆ ಮೂರು ಸಾವಿರ ಕೋಟಿ ಅಷ್ಟು ಫೈನ್ ಹಾಕಿದ್ರು. ಯಾವುದೋ ಒಂದು ಡ್ರಗ್ ಅಪ್ರೂವ್ ಆಗ್ದಲೇ ಈ ಡಾಕ್ಟರ್ಸ್ಗೆ ಬ್ರೈಬ್ ಮಾಡಿ ಸೇಲ್ ಮಾಡ್ತಾಯಿದ್ರು.
ಹ್ಮ್
ಇದು ನಡೀತಾ ಇದೆ, ಇದು ಇಲ್ಲೂ ನಡೆಯುತ್ತೆ. ಡಾಕ್ಟರ್ಸ್ಗೆ ಹಾಲಿಡೇ ಟ್ರಿಪ್ಸ್ ಕೊಡ್ತಾರೆ ತುಂಬ ಕಂಪ್ನೀಸು, ಎಕ್ಸ್ಪೆನ್ಸಿವ್ ವಾಚಸ್ ಕೊಡ್ತಾರೆ to make sure their product sells.
ಹ್ಮ್
ನೀವು ಯಾವುದೇ ಡಾಕ್ಟರ್ ಹೋದ್ರು ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡ್ನ ಒತ್ತಿ ಸೆಲ್ ಮಾಡ್ತಾರೆ.
ಹ್ಮ್
ಅಲ್ಲಿ ಆ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ನೂರು ರೂಪಾಯಿ ಆದರೆ, ಡಾಕ್ಟರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ನೂರು ರೂಪಾಯಿ ಇದೆ, ಅದನ್ನ ಸೆಲ್ ಎರಡು ಸಾವಿರ ರೂಪಾಯಿಗೆ ಯಾಕೆ ಮಾಡ್ತಾರೆ? ಡಾಕ್ಟರ್ಸ್ ಫೀಸು ಫೀಸು ಅಂತ ಹೇಳೋಕ್ಕಿಂತ ಡಾಕ್ಟರ್ಸ್ ಕಮಿಷನ್ ಹೋಗುತ್ತೆ ಅಲ್ಲಿ. If it is sold in medical shop, ಅವ್ರದ್ದು ಸ್ಟಾಕ್ ಎಷ್ಟು, ಸೂಪರ್ ಸ್ಟಾಕ್ ಎಷ್ಟು, ಇಲ್ಲೆಲ್ಲ ಈ ಥರ ಈ ಥರ ಒಬ್ಬೊಬ್ಬರಿಗೆ ಕಟ್ಟಾಗಿ ಬರುತ್ತೆ basically.
Hmm but
Every many of the medicines twenty to thirty percent commission doctors have.
ಅಂದರೆ ಇವೆಲ್ಲವೂ ಕ್ಲಿನಿಕಲಿ ಪ್ರಾಪರ್ಲಿ ಟೆಸ್ಟೆಡಾ?
ಇಲ್ಲ, ಕ್ಲಿನಿಕಲಿ ಪ್ರೂವನ್ ಇರುತ್ತೆ. ಬಟ್ ಕೆಲವೊಂದು ಫಿಕ್ಸ್ಡ್ ಡ್ರಗ್ಸ್ ಕಾಂಬಿನೇಷನ್ ಅಂತ almost two thousand sixteen to two thousand eighteen ಮುನ್ನೂರು ಡ್ರಗ್ಸ್ ಬ್ಯಾನ್ ಆಯಿತು. ಡ್ರಗ್ಸ್ ಅಂದರೆ ಮೆಡಿಸಿನ್ಸ್ ಬ್ಯಾನ್ ಆಯಿತು ಇಂಡಿಯಾದಿಂದ. ಅದು ಯಾವುದು ಅದು ಅದರಿಂದ ತುಂಬ ಸೈಡ್ ಎಫೆಕ್ಟ್ಸ್ ಆಗ್ತಿದೆ, ಅದು ಇರಬಾರ್ದು. ಲಾಟ್ ಆಫ್ ಕಾಫ್ ಸಿರಪ್ಸು ಇದೆಲ್ಲ ಇರಬಾರ್ದು. ಬಟ್ ಆದ್ರೂ ಕಂಟಿನ್ಯೂಡ್ ಯೂಸಸ್ಸು, ಅದಕ್ಕೆ ಪ್ರಾಪರ್ ಕ್ಲಿನಿಕಲ್ ಸ್ಟಡಿ ಡೇಟಾನ ಸಬ್ಮಿಟ್ ಮಾಡಿಲ್ಲ. ಸೊ ಮುನ್ನೂರು
ಬಟ್ ಒಂದು ಒಂದು ರೆಗ್ಯುಲೇಟರಿ ಬಾಡಿ ಇದೆ, ಅದರಲ್ಲಿ ಇದ್ದಾರೆ ಅಧಿಕಾರಿಗಳು, ಅದನ್ನು ರೆಗ್ಯುಲೇಟ್ ಮಾಡ್ತಿದ್ದಾರೆ ಅಂದ್ರೂ ಇಷ್ಟು ಈಸಿಯಾಗಿ ಮಾರ್ಕೆಟಲ್ಲಿ ಪ್ರಾಪರ್ ಕ್ಲಿನಿಕಲ್ ಟೆಸ್ಟು, ಕ್ಲಿಯರೆನ್ಸ್ ಕೆಲವೊಂದು ಇಲ್ಲದೆ ಹಿಂಗೆ ಹೆಂಗೆ ಮಾರ್ಕೆಟ್ ಮಾರ್ಕೆಟಲ್ಲಿ ಬರೋದಕ್ಕೆ ಸಾಧ್ಯ?
ಕ್ಲಿನಿಕಲ್ ಟ್ರಯಲ್ ಇಲ್ಲದೆ ಮಾರ್ಕೆಟಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಬಟ್ ಸರ್ಟೆನ್ ಇಯರ್ಸ್ ಆದಮೇಲೆ ಅವರು ರೀ ಟೆಸ್ಟ್ ಮಾಡಬೇಕು, ಸರ್ಟನ್ ಮತ್ತೆ ಟ್ರೈ ಟ್ರಯಲ್ ಮಾಡಬೇಕಾಗಿ ಬರುತ್ತೆ.
ರೀಟೆಸ್ಟ್ ಮಾಡಿರೋದಿಲ್ಲ ಅವರು.
ಸರ್ಟನ್ ಕಾಂಬಿನೇಷನ್ ಯೂಸ್ ಮಾಡಿರ್ತಾರೆ, ಆ ಕಾಂಬಿನೇಷನ್ಗೆ ಟ್ರಯಲ್ ಮಾಡಿರಲ್ಲ. ಫಾರ್ ಎಕ್ಸಾಂಪಲ್, ಇದಕ್ಕೆ ಪ್ರಾಡಕ್ಟ್ ಎಗೆ ಟ್ರಯಲ್ ಮಾಡಿರ್ತೀನಿ, ಅದ್ರ ಜೊತೆ ಇನ್ನೊಂದೇನೋ ಆ್ಯಡ್ ಮಾಡಿರ್ತಾರೆ.
ಓಕೆ.
ಆ ಕಾಂಬಿನೇಷನ್ಗೆ ಟ್ರಯಲ್ಸ್ ಮಾಡಿರಲ್ಲ, ಆ ಕಾಂಬಿನೇಷನ್ಗೆ ಸರಿಯಾದ ಡೇಟಾ ಕೊಟ್ಟಿರಲ್ಲ. ಫಾರ್ ಎಕ್ಸಾಂಪಲ್, ಇನ್ನೂರು ಪೇಷಂಟ್ ಸ್ಟಡಿ ಟ್ರಯಲ್ ಬೇಕಾಗಿರುತ್ತೆ. ಬರೀ ಐವತ್ತು ಜನಕ್ಕೆ ಮಾಡಿ ಬಜೆಟ್ ಉಳಿಸೋದಕ್ಕೆ ಐವತ್ತು ಜನದ ಮಾಡಿಕೊಟ್ಬಿಟ್ಟಿರ್ತಾರೆ.
ಓಕೆ.
ಸೊ ಈ ಥರದ್ದು ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಕೆಲವೊಂದು ಕಡೆ ಫಾಲೋ ಮಾಡಲ್ಲ. ಬಟ್ ಇತ್ತೀಚೆಗೆ ಡಿ ಸಿ ಜಿ ಐ ಕೂಡ ತುಂಬ ಸ್ಟ್ರಿಕ್ಟ್ ಆಗ್ತಿದೆ, ಸ್ಟ್ರಿಂಜೆಂಟ್ ಆಗ್ತಿದೆ, ಎವ್ರಿಥಿಂಗ್ ಡಿಜಿಟಲೈಸ್ ಆಗ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ಅಂದರೆ ಫೈಲ್ಸ್ ತೊಗೊಂಡೋಗಿ ಆಫೀಸರ್ ಮುಂದೆ ಅಲ್ಲಿ ಬೇಕಾಯಿತು. ನಾವು it is become at least seventy eighty percent digitalise ಆಗಿದೆ.
ಹ್ಮ್ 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 ಹ್ಮ್. ಈಗ ಹ್ಯೂಮನ್ ಟ್ರಯಲ್ಸ್ ಅಂತ ಆಗತ್ತಲ್ಲ, ಅವರ ಲೈಫ್ ಸೇಫ್ಟಿ ಏನಿರುತ್ತೆ? Because ಕೆಲವೊಂದು ಮೂವೀಸ್ ನೋಡಿದ್ದೀವಿ, ಕೆಲವೊಂದು ಡಾಕ್ಯುಮೆಂಟ್ರೀಸ್ ಅದನ್ನು ಎಕ್ಸ್ಪೋಸ್ ಮಾಡೋ ಪ್ರಯತ್ನ ಪಟ್ಟಿದ್ದಾರೆ. ಹ್ಯೂಮನ್ ಟ್ರಯಲ್ಸ್ ಆದಾಗ ಕೆಲವರು ಸಾವು ಸಾಯೋ ಸಂ ಆ, ಆ, ಇದು ಇರುತ್ತೆ, ಸಂದರ್ಭನೂ ಇರುತ್ತೆ ಅಂತ ಹೇಳ್ತಾರೆ. ಹ್ಯೂಮನ್ ಟ್ರಯಲ್ಸ್ ಆಗೋದು ಹೇಗೆ, ಹಾಗೆ ಅವರ ಸೇಫ್ಟಿ ಏನು, ಬ್ಯಾಕಪ್ ಏನು ಅವರಿಗೆ?
So any human trial start ಮಾಡೋಕ್ಕೆ ಮುಂಚೆ ಆ ಪರ್ಟಿಕ್ಯುಲರ್ ಯಾರನ್ನ ಇನ್ವಾಲ್ವ್ ಮಾಡ್ಕೋತೀರೋ ಅವ್ರಿಗೆ ಇನ್ಶೂರೆನ್ಸ್ ತೊಗೋಬೇಕು. This is the basic thing as a clinical research company.
Must and should.
Must and should.
Okay.
ಅವ್ರದ್ದು ಕನ್ಸೆಂಟ್ ತೊಗೋಬೇಕು. ಅವ್ರಿಗೆ ಓದಿ ಹೇಳಬೇಕು, this is a trial, first ನಿಮ್ಮ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀವಿ, ಸೈಡ್ ಈ ಥರ ಸೈಡ್ ಎಫೆಕ್ಟ್ಸ್ ಆಗ್ಬೋದು, ಈ ಥರ ಪ್ರಯೋಜನಗಳು ಆಗ್ಬೋದು ಅಂತ ಎಲ್ಲ ಕನ್ಸೆಂಟ್, ರಿಟನ್ ಕನ್ಸೆಂಟ್ ತೊಗೊಂಡು, ಎಥಿಕ್ಸ್ ಕಮಿಟಿ ಅಂತ ಇರುತ್ತೆ ಒಂದು ಬೋರ್ಡು. ಆ ಬೋರ್ಡಲ್ಲಿ ಒಬ್ಬರು ಡಾಕ್ಟರ್ ಇರ್ತಾರೆ, ಒಬ್ಬರು ಲಾಯರ್ ಇರ್ತಾರೆ, ಒಬ್ಬರು ಸೋಷಿಯಲ್ ಆ್ಯಕ್ಟಿವಿಸ್ಟ್ ಇರ್ತಾರೆ, ಒಬ್ಬರು ಲೇಮ್ಯಾನ್ ಇರ್ತಾರೆ. ಒಂದು ಏಳು ಜನ ಕಂಪ್ರೈಸ್ ಆಗಿರೋ ಒಂದು ಎಥಿಕ್ಸ್ ಕಮಿಟಿ ಬೋರ್ಡ್. ಆ ಬೋರ್ಡು ಅಪ್ರೂವ್ ಆಗಿರೋದು Drug Control General of India, D C G I. ಆ ಬೋರ್ಡ್ ಅವರು ಅಪ್ರೂವ್ ಮಾಡಬೇಕು. ಅಪ್ರೂವ್ ಮಾಡಿದಾಗ ಮಾತ್ರ ಸ್ಟಡಿ ಕಂಡಕ್ಟ್ ಮಾಡೋಕ್ಕಾಗೋದು. ಅದು ನಾವು ಇನ್ಶೂರೆನ್ಸ್ ತೊಗೊಂಡಿದ್ದೀವಿ ಅನ್ನೋದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕು. ಆಮೇಲೆ ಇನ್ಫಾರ್ಮ್ಡ್ ಕನ್ಸೆಂಟ್ ಫಾರ್ಮ್ನು ಮಲ್ಟಿಪಲ್ ಲ್ಯಾಂಗ್ವೇಜಸ್, ಯಾವುದೋ ಲ್ಯಾಂಗ್ವೇಜ್ ಗೊತ್ತಿರೋ ಇಲ್ಲದೆ ಇರೋ ಕೈಲಿ ಸೈನ್ ಹಾಕ್ಸ್ಕೊಂಡು ಅವ್ರ ಲ್ಯಾಂಗ್ವೇಜಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅವ್ರಿಗೆ ಕೊಡಬೇಕು. ಈ ಥರ ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಇದೆ. ಅದ್ರ ಮಧ್ಯನೂ ಕೆಲವೊಂದು ಡಿವಿಯೇಷನ್ಸ್ ತುಂಬ ಜನ ಮಾಡ್ತಾರೆ, ಬಟ್ ಈ ಥರ ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಇದೆ.
ಸೊ ಪ್ರಾಪರ್ ಇನ್ಶೂರೆನ್ಸ್ ಇರಬೇಕು, ಪ್ರಾಪರ್ ಬಾಡಿ ಅದನ್ನು ಓಕೆ ಮಾಡಿರಬೇಕು.
ಓಕೆ ಮಾಡಬೇಕು. ಆಮೇಲೆ Clinical Trial Register of India ಅಂತ ಇದೆ, ಅಲ್ಲಿ ಅದನ್ನ ರಿಜಿಸ್ಟರ್ ಮಾಡಿರಬೇಕು.
ಹ್ಞೂ ಹ್ಞೂ ಹ್ಞೂ
So all this things are there. ನಾರ್ಮ್ಸ್ನೆಲ್ಲ follow ಮಾಡಿ ಮಾಡಬೇಕು.
ಸ್ಕ್ಯಾಮ್ಸ್ ಆಗೋ ಚಾನ್ಸಸ್ ಇರುತ್ತಾ?
There are certain places where they do.
ಹ್ಞೂ
ತುಂಬ ಕಡಿಮೆ, ಬಟ್ ಇವಾಗ ತುಂಬ ಕಡಿಮೆ, because they may face imprisonment, they may be blacklisted forever. So ತುಂಬ ಸ್ಟ್ರಿಂಜೆಂಟ್ ರೂಲ್ಸ್ ಕೂಡ ಇದೆ.
okay
ಸೊ ಚಾನ್ಸಸ್ ತುಂಬ ಕಡಿಮೆ, ಬಟ್ ಡೇಟಾ ಫಾಲ್ಸಿಫಿಕೇಷನ್ ಮಾಡುವಂಥ ಕೆಲವೊಂದು ಕಡೆ ಚಾನ್ಸಸ್ ಇದೆ. So that's why D C G, Drug Control General of India, ಎಲ್ಲ ಸ್ಟೇಟಲ್ಲೂ ಅವ್ರದ್ದು ಅವ್ರದ್ದು ಏನೇನಿದೆ ರೀಜನಲ್ ಬ್ರ್ಯಾಂಚ್ ಆಫೀಸಸ್ಸು, ಯಾವುದೇ ಒಂದು ಸ್ಟಡಿ ಹದ್ದಿನ ಕಣ್ಣಿಟ್ಟಿರುತ್ತೆ ಯಾವುದೋ ಒಂದು ಸ್ಟಡಿ ಆಗ್ತಿದೆ ಅಂದರೆ.
Okay, wonderful. Pharmaceutical ಕಂಪನೀಸ್ದು ಹೇಗೆ ಅಂತ ಹೇಳಿದ್ರೆ, ಸಕ್ಸಸ್ಗಿಂತ ಫೇಲ್ಯೂರ್ನ ಫಸ್ಟ್ ಎದುರಿಸ್ಬೇಕಾಗತ್ತೆ.
Hundred percent hundred percent. ಅದಕ್ಕೆ ಇಲ್ಲಿ ಫಾರ್ಮಸ್ಯೂಟಿಕಲ್ ಫಂಡ್ ಇಂಡಸ್ಟ್ರಿಗೆ ಫಂಡಿಂಗ್ ಮಾಡೋದು ಕಡಿಮೆ, because failures ಜಾಸ್ತಿ ಆಗ್ಬೋದು ಅಂತ.
ಹ್ಮ್.
But once they are success, nobody can touch it. ಇವಾಗ ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಡ್ರೆ ಅದೊಂದು ಜೆನರಿಕ್ ಪ್ಯಾರಾಸಿಟಮಾಲ್ ಅಷ್ಟೇ, ಅದು ಇಂಡಿಯಾ ಸೇಲ್ಸೇ ವರ್ಷಕ್ಕೆ ಆರುನೂರು ಕೋಟಿ, ಒಂದೇ ಒಂದು ಮೆಡಿಸನ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಸಕ್ಸಸ್ ಮಂತ್ರ ಏನದು?
Success mantra is ethics.
Okay.
Ethics follow ಮಾಡಬೇಕು. ಆಮೇಲೆ ನಿಮ್ಮ ಉದ್ದೇಶ ಕರೆಕ್ಟಾಗಿರಬೇಕು.
ಹ್ಮ್.
ದುಡ್ಡು ಮಾಡೋದೇ ಉದ್ದೇಶ ಅಲ್ಲ.
ಹ್ಮ್ ಹ್ಮ್.
Money is a by product of your work. ಮನಿನೇ main important ಅಲ್ಲ, it is just a by product. Your your work should be, I should give good product to the ಸಮಾಜಕ್ಕೆ, ಸೊಸೈಟಿಗೆ ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅನ್ನೋ ಇಂಟೆನ್ಷನಿಂದ ಮಾಡಿದ್ರೆ definitely success, money, everything will follow ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್.
Ethics plays a important role because this is human life.
Hmm hmm hmm.
Medicines, you are dealing with human life.
Hmm hmm hmm.